ಹುಬ್ಬಳ್ಳಿಯಲ್ಲಿಂದು ವಿವಿಧ ದೇವಾಲಯಗಳ ಸ್ವಚ್ಛತಾ ಕಾರ್ಯಕ್ಕೆ ಚಾಲನೆ ದೊರೆತಿದ್ದು, ಶಾಸಕರಾದ ಮಹೇಶ್ ತೆಂಗಿನಕಾಯಿ, ಸಂತೋಷ್ ಚವಾಣ್, ರವಿ ನಾಯ್ಕ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ. ತೆಂಗಿನಕಾಯಿ ವರ್ಷಗಳ ಹಿಂದಿನ ಇತಿಹಾಸದ ಒಂದು ದೇವಸ್ಥಾನದಲ್ಲಿ.
ಈ ದೇಶದ ನೆಚ್ಚಿನ ಪ್ರಧಾನ ಸನ್ಮಾನ್ಯ ಶ್ರೀ narendra modi ಅವರು ಏನು ಕರೆಯನ್ನು ಕೊಟ್ಟಿದ್ದಾರೆ, ಜನವರಿ 22ನೇ ತಾರೀಕಿಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ದೇವಾಲಯಗಳ ಸ್ವಚ್ಛತೆ ಮಾಡಬೇಕನ್ನಂತ ಕರೆಯನ್ನು ಕೊಟ್ಟ ಅನುಗುಣವಾಗಿ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ವಿಶೇಷವಾಗಿ 14ನೇ ತಾರೀಕಿಗೆ ಇವತ್ತಿನಿಂದ ನಾವು ಪ್ರಾರಂಭವನ್ನು ಮಾಡಿದ್ದೇವೆ.
ದೂರದರ್ಶನದೊಂದಿಗೆ ಮಹೇಶ್ ತೆಂಗಿನಕಾಯಿ, ಪ್ರಧಾನಿ narendra modi ಆಶಯಕ್ಕೆ ಪೂರಕವಾಗಿ ದೇವಾಲಯಗಳ ಸ್ವಚ್ಛತಾ ಕಾರ್ಯ ನಡೆಸಲಾಗುತ್ತಿದೆ. ಈ ತಿಂಗಳ 21ರವರೆಗೂ ಈ ಪ್ರಕ್ರಿಯೆ ಮುಂದುವರಿಯಲಿದೆ ಎಂದರು.
ಇದು ಬಹಳ ಪುರಾತನವಾಗಿರ್ತಕ್ಕಂಥ ದೇವಾಲಯದಿಂದ ನಾವು ಇವತ್ತು ಪ್ರಾರಂಭ ಮಾಡಿ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ದೇವಸ್ಥಾನಗಳ ಸ್ವಚ್ಛತಾ ಕಾರ್ಯಕ್ರಮವನ್ನು narendra modi ಅವರ ಆಶಯದಂತೆ ನಾವು ಪ್ರಾರಂಭ ಮಾಡಿದ್ದೇವೆ.
ನಮ್ಮ ನರೇಂದ್ರ ಭಾಯ್ ಮೋದಿ ಅವರು ನಮಗೆಲ್ಲರಿಗೂ ಕರೆ ಕೊಟ್ಟಿದ್ದಾರೆ.
ಪಾಲಿಕೆ ಸದಸ್ಯೆ ರೂಪಾ ಶೆಟ್ಟಿ, ಸಾರ್ವಜನಿಕ ಸ್ಥಳಗಳು, ದೇಗುಲಗಳನ್ನು ಸ್ವಚ್ಛಗೊಳಿಸಲಾಗುತ್ತಿದ್ದು, ರಾಮಮಂದಿರ ಉದ್ಘಾಟನೆ ಸಂದರ್ಭವನ್ನು ಸಂಭ್ರಮಿಸಲು ಸಜ್ಜಾಗಿರುವುದಾಗಿ ತಿಳಿಸಿದರು.
ಇವತ್ತಿಂದ ಹಿಡಿದು 21ನೇ ತಾರೀಕು ತನಕನು ಎಷ್ಟೇ ಗುಡಿಗಳಿರಲಿ, ಅದು ಚಿಕ್ಕದಿರಲಿ ದೊಡ್ಡದಿರಲಿ, ಅದು ಏನು ಸಂಬಂಧ ಇಲ್ಲ, ಒಟ್ಟು ಗುಡಿಗಳನ್ನ ನಾವು ಸ್ವಚ್ಛ ಮಾಡಬೇಕು. ಫಸ್ಟ್ ಬೂತ್ ವೈಸ್, ಯಾಕಂದ್ರೆ ಮೇರಾ ಬೂತ್ ಸಬ್ಸೆ ಮಜ್ಬೂತ್ ಯಾವಾಗ್ಲೂ ಅವ್ರು ಹೇಳೋದು ಅದನ್ನೇ. ಹಿಂಗಾಗಿ ಎವ್ರಿ ಬೂತ್ ಯಾರ್ಯಾರು ಕಾರ್ಯಕರ್ತರಿದ್ದಾರೋ, ಯಾರ್ಯಾರು ಮಹಿಳಾ ಕಾರ್ಯಕರ್ತರಿದ್ದಾರೋ.